Hello everyone, thank you ನನಗೆ ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾರಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಫುಲ್ ವಿಡಿಯೋ ನೋಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಕೊಟ್ಟಿರೋ ವಿಚಾರ ಬಂದುಬಿಟ್ಟು, ನಿನ್ನೆ ಒಂದು ಕಾರ್ಡ್ಸ್ ಕೊಟ್ಟಿರ್ತಾರಲ್ಲ, ಆ ಕಾರ್ಡ್ಸ್ನ ಯಾರ್ಯಾರಿಗೆ ಅನ್ವಯಿಸುತ್ತೋ ಅದರಲ್ಲಿರೋ ಪಿಕ್ಚರ್ ಅವ್ರವ್ರಿಗೆ ಕೊಡಬೇಕು ಅಂತ ಹೇಳಿರ್ತಾರೆ BiggBoss ಅವರು. ಅದರಲ್ಲಿ ನಾನು ಆಗಲೇ ಒಂದು ಇಶ್ಯೂ ಆಗಿರುತ್ತೆ ಕಾರ್ತಿಕ್ ಹಾಗೆ ಸಂಗೀತ ಹಾಗೆ ನಮ್ರತ. ಅದಕ್ಕೆ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಆದರೆ ನನ್ನ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ನಿಮಗೆ ಸಿಗುತ್ತೆ. ಅಷ್ಟಲ್ದಲ್ಲೇ ಇವಾಗ ಮ್ಯಾಟರ್ಗೆ ಬರೋಕ್ಕಾದರೆ ಇನ್ನೂ ಒಂದು ಫ್ಯೂ ಕಾರ್ಡ್ಸ್ ಬಗ್ಗೆ ನನಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಖಾಲಿ ಪಾತ್ರೆ. ಅದು ಪ್ರತಾಪ್ ಅವ್ರಿಗೆ ಸಿಗುತ್ತೆ. ನನಗನ್ಸೋ ಪ್ರಕಾರ ಅದು ಪ್ರತಾಪ್ ಅವರು ಡಿಸರ್ವಿಂಗ್ ಅಲ್ಲ ಅನ್ಸುತ್ತೆ. ಯಾಕಂದರೆ ಪ್ರತಾಪ್ ಅವರು ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಗೇಮ್ ಆಡೋದಲ್ಲದೆ ಸ್ವಲ್ಪ ಮನೆಯಲ್ಲೂ ಇನ್ವಾಲ್ವ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಮನೆಯವರು ಅವ್ರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿಲ್ಲ. ಒಂದು ಫ್ಯೂ ರೀಸನ್ಸಿಂದ ಅವ್ರನ್ನ ಆಚೆ ಬಿಡೋ ಪ್ರಯತ್ನ ಎಲ್ಲನೂ ಮನೆಯವ್ರು ಮಾಡಿದ್ದು. ಅವರು ಗೇಮಲ್ಲಿ ಎಫರ್ಟ್ ಹಾಕಿದ್ದಾರೆ. ಆ ಖಾಲಿ ಪಾತ್ರೆ ಅನ್ನೋ ಒಂದು ಯಾವ್ದಿರುತ್ತೋ ಅದು ವರ್ತೂರ್ ಸಂತೋಷ್ ಅವ್ರಿಗೆ ಸಿಗಬೇಕು ಅಂತ ನಾನು ಕೂಡ ಹೇಳ್ತೀನಿ. ಯಾಕಂದರೆ ವರ್ತೂರ್ ಸಂತೋಷ್ ಅವರು ಗೇಮಲ್ಲಿ ಅಷ್ಟು ಕಷ್ಟ ಇದ್ದರು ಮತ್ತು ಒಂದು ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಆಗಲಿ ಇಲ್ಲಾಂದರೆ ಆ ಥರ ಏನೂ ಇರಲಿಲ್ಲ. ತುಕಾಲಿ ಸಂತೋಷ್ ಅವ್ರ ಜೊತೆ ಇರೋದ್ರಿಂದ ಒಂದು ಸ್ವಲ್ಪ ಅವರಿಗೆ ವರ್ಕೌಟ್ ಆಯಿತು. ಸೊ ಆ ಖಾಲಿ ಪಾತ್ರೆ ಅನ್ನೋದು ನನಗೆ ವರ್ತೂರ್ ಸಂತೋಷ್ ಅವ್ರಿಗೇನೆ ಮೋಸ್ಟ್ ಡಿಸರ್ವಿಂಗ್ ಅಂತ ಅನಿಸುತ್ತೆ. ಇನ್ನು ಅಷ್ಟು ಬಿಟ್ಟರೆ ಪ್ರತಾಪ್ ಅವರಿಗೆ ಒಂದು ರೋಸ್ ಸಿಗುತ್ತೆ. ಆ ರೋಸ್ ಅರ್ಥ ಏನಂದರೆ, ನೋಡೋಕ್ಕೆ ಮೃದುವಾಗಿ ಕಂಡ್ರು ಕೂಡ ಮುಟ್ಟಿದ್ರೆ ಚುಚ್ಚುತ್ತೆ ಅಂತ. ನಿಮಗೆ ಗೊತ್ತು, ಪ್ರತಾಪ್ ಅವರು ಎಲ್ಲೂ ಅನ್ನೆಸೆಸರಿ ಮಾತಾಡಿಲ್ಲ ಇಲ್ಲಿವರೆಗೂ, ಎಕ್ಸೆಪ್ಟ್ ಏನೋ ಒಂದು ಎರಡು ಕಡೆ ಇವಾಗ ಅವರು ಕ್ಲಾರಿಟಿ ಇಲ್ದಂಗೆ ಮಾತಾಡಿದ್ದಾರೆ ಹೊರತು ಯಾರಿಗಾದರೂ ಚುಚ್ಚಬೇಕು ಅಂತ ಅವ್ರು ಮಾತಾಡಿಲ್ಲ. ಲ್ಯಾಕ್ ಆಫ್ ಕ್ಲಾರಿಟಿ, ಒಂದು ಅರ್ಥ ಮಾಡ್ಕೊಳ್ದಂಗೆ ಮಾತಾಡಿದ್ದಾರೆ. ಬಟ್ ಅವ್ರಿಗೆ ಹೋಗಿ ಚುಚ್ಚಬೇಕು ಅನ್ನೋ ರೀತಿಲಿ ಪ್ರತಾಪ್ ಅವ್ರು ಯಾವತ್ತೂ ಮಾತಾಡಿಲ್ಲ. ಅರ್ಥ ಆಗದೆ ಯಾವಾಗ ಮಾತಾಡಿದ್ದಾರೆ ಅಂದರೆ ಈ ಎಪಿಸೋಡಲ್ಲೇ ನಮ್ರತಾ ಮತ್ತು ಸಂಗೀತ ಅವರು ದೂರ ಹೋದ್ರು ಕೂಡ ಕಾರ್ತಿಕ್ ಅವ್ರು ಅಂಟ್ಕೊಂಡಿರ್ತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಒಂದು ಅರ್ಥ ಮಾಡ್ಕೊಳ್ದಂಗೆ ಮಾತಾಡಿದ್ದಾರೆ. ಆದರೆ ಒಬ್ಬರನ್ನ ಹೋಗಿ ಮನಸ್ಸಿಗೆ, ಕಾರ್ತಿಕ್ ಮನಸ್ಸಿಗೆ ಹೋಗಿ ಚುಚ್ಚಬೇಕು ಅಂತ ಮಾತಾಡಿಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಆ ಒಂದು ರೋಸ್ನ ಪ್ರತಾಪ್ ಅವರು ಡಿಸರ್ವ್ ಮಾಡಲ್ಲ ಅನಿಸುತ್ತೆ. ಆ ರೋಸ್ನ ಸಂಗೀತ ಅವರು ಡಿಸರ್ವ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಸಂಗೀತ ಅವರು 100% ಅವ್ರು ಏನು ಮಾತಾಡ್ತಾರೋ ಅದು ಕರೆಕ್ಟ್ ಅನ್ಕೋತಾರೆ. ಅದೇ ವಾಕ್ಯನ ಬೇರೆಯವ್ರ ಬಾಯಿಂದ ಬಂದರೆ ಅವ್ರು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲ್ಲ. ಎಕ್ಸಾಂಪಲ್, ಲಾಸ್ಟ್ ವೀಕ್ ಪ್ರತಾಪ್ ಅವರು ಟಾಪ್ 5 ಇರೋಕ್ಕೆ ಅವ್ರು ಅರ್ಹರಿಲ್ಲ, ಯಾಕಂದರೆ ಅವ್ರು ಮಾತಾಡೋ ರೀತಿ ಎಲ್ಲ ನನಗೆ ಒಂದು ಸ್ವಲ್ಪ ಹರ್ಟ್ ಮಾಡುತ್ತೆ ಅಂತ ಹೇಳಿದ್ದೆ ಸಂಗೀತ. ಮನೆಯವರೆಲ್ಲ ಸೇರಿ ಅವರು ಓವರ್ ಆಲ್ ಪರ್ಫಾರ್ಮೆನ್ಸ್ ಕಡಿಮೆ ಇದೆ ಅಂತ ಜೈಲಿಗೆ ಕಳಿಸಿದಾಗ ಅವರು ಹತ್ಬಿಟ್ಟು ನನ್ನ ಜೊತೆ ಇರೋರಿಗೆ ಅಂತ ಅಂದ್ಬಿಟ್ಟು ಒಂದು ಸಿಂಪತಿ ಕಾರ್ಡ್, ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಸಿಚುವೇಶನ್ನ ಟರ್ನ್ ಮಾಡ್ಕೊಳ್ತಾರೆ, ಎಲ್ಲರಿಗೂ ಚುಚ್ಚು ಅಂತ ಪ್ರಯತ್ನ ಮಾಡಿ ಅವ್ರು ಹೂ ಥರ ತೋರಿಸ್ಕೊಳ್ತಾರೆ. ಅದು ಅವ್ರ ನೇಚರ್. ಅಷ್ಟೇ ಅಲ್ಲದೆ ಒಂದು ತುಕಾಲಿ ಅವರು ಇರ್ಬೋದು, ತುಕಾಲಿ ಅವ್ರಿಗೆ ರೋಸ್ ಕೊಟ್ಟರು. ಅವ್ರು ಚೆನ್ನಾಗಿರೋದು ಅಷ್ಟು ದಿನ ಮಾತ್ರನೇ ಸಂಗೀತ ಅವ್ರು ಚೆನ್ನಾಗಿದ್ರು. ಅವ್ರ ಒಪಿನಿಯನ್ ಎಲ್ಲ ಚೇಂಜ್ ಆಯಿತು.
ಬಟ್ ಅದೇ ಅವರು ಒಂದು ಸ್ವಲ್ಪ ನೆಗೆಟಿವ್ ಆಗಿ ಸಂಗೀತ ಮೇಲೆ ಮಾತಾಡಿದ ತಕ್ಷಣ ಅವ್ರು ಮಾತಾಡೋ ರೀತಿನೇ ಬೇರೆ ಆಯಿತು. ನಾನು ಸಂಗೀತನ ಟಾರ್ಗೆಟ್ ಮಾಡ್ತಾ ಇಲ್ಲ, ನನಗೆ ಅನ್ಸಿದ ಒಪಿನಿಯನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಏನಾದರೂ ಒಪಿನಿಯನ್ ಇದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಾನು ಖುಷಿ ಖುಷಿಯಾಗಿ ಸ್ವೀಕಾರ ಮಾಡ್ತೀನಿ. ಆ ರೋಸ್ನ ನಾನು ಸಂಗೀತ ಅವರಿಗೇನೆ ಕೊಡೋಕ್ಕೆ ಇಷ್ಟಪಡ್ತೀನಿ, ನಾನೇನಾದ್ರೂ ಅಲ್ಲಿ ಕಂಟೆಸ್ಟೆಂಟ್ ಆಗಿದ್ದರೆ. ಅಷ್ಟೇ ಅಲ್ಲದೆ ಕಾರ್ತಿಕ್ ಮಹೇಶ್ ಅವರು ಕೂಡ ಸಂಗೀತಗೆ ಕೊಳ್ತಾರೆ, ಹೇಳ್ತಾರೆ ಕೂಡ ಒಂದು ಸ್ಪೆಸಿಫಿಕ್ ಪಾಯಿಂಟ್ನ ಅವರಿಗೆ ಅದು ಸೇರಬೇಕು ಅಂತ. ನನ್ನ ಪ್ರಕಾರ ಕೂಡ ರೋಸ್ ಸಂಗೀತ ಅವರಿಗೇನೆ ಸೇರಬೇಕು. ಮತ್ತು ಛತ್ರಿ I think Tukali ಅವ್ರಿಗೆ ತುಂಬ ಕರೆಕ್ಟಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಆ ಕಡೆ ಈ ಕಡೆ ತಂದಿಕ್ಕೋ ಕಾರ್ಯಕ್ರಮ ತುಂಬ ಚೆನ್ನಾಗೇ ಮಾಡ್ತಾರೆ, ಅದರಲ್ಲಿ ತುಂಬ ಸಕ್ಸಸ್ಫುಲ್ ಕೂಡ ಆಗ್ತಾರೆ ತುಕಾಲಿ ಅವರು. ಸೊ ಛತ್ರಿ ಅವ್ರಿಗೆ ತುಂಬ ಸೂಟಬಲ್. ಇನ್ನು ವಿನಯ್ ಅವರು ಕೂಡ ಅಷ್ಟೇ, ಆ ಕಡೆ ಈ ಕಡೆ ತಂದಿಕ್ಕಿ ಅವರು ಮಜಾ ತೊಗೊಳಲ್ಲ, ಬೆಂಕಿ ಹಾಕ್ತಾರೆ. ಬಟ್ ಆ ಕಡೆ ಈ ಕಡೆ ನೋಡಿಕೊಂಡ್ರೆ ವಿನಯ್ ಅವ್ರಿಗೂ ಕೂಡ ಅದೊಂದು ಸ್ವಲ್ಪ ಸೆಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ನಾನು ಈ ಇದರಲ್ಲಿ ಹೇಳ್ಬೇಕಂತ ಇಷ್ಟಪಟ್ಟಿದ್ದು. ಇನ್ನೆಲ್ಲ ಓಕೆ ಓಕೆ ಆಗೇನೆ ಇತ್ತು, ಅಷ್ಟೊಂದು ತೆಗ್ದಾಕಂಗೂ ಇರಲಿಲ್ಲ, ಇನ್ನು ಡಿಸ್ಕಸ್ ಮಾಡಬೇಕು ಅಂತ ಅನಿಸ್ಲಿಲ್ಲ. ಇದು ನಾನು ಈ ವಿಡಿಯೋಲಿ ನಿಮಗೆ ಹೇಳ್ಬೇಕು ಅಂತ ಇಷ್ಟಪಟ್ಟಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಐಕನ್ ಮಾತ್ರ ಕ್ಲಿಕ್ ಮಾಡೋದು ಮರ್ತೋಗ್ಬಿಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.